ಆತ್ಮೀಯ ಕನ್ನಡಿಗರಿಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಬಹಳ ಉತ್ತಮವಾದ ಒಂದು ನ್ಯೂಸ್ ಇದೆ. ಏನಂತಂದರೆ, ಬಂಜೆ ಪಾಲಕರಿಗೆ ಮಕ್ಕಳು ಪಡೆಯುವ ಸುವರ್ಣಾವಕಾಶ. ಸರ್ಕಾರದ ಕಡೆಯಿಂದ ಸರ್ಕಾರಿ ಆಸ್ಪತ್ರೆಗಳಲ್ಲೇ ಬಂಜೆತನ ನಿವಾರಿಸುವ ಟ್ರೀಟ್ಮೆಂಟು ಸರ್ಕಾರದ ಕಡೆಯಿಂದ ಕೊಡಲಾಗುವುದು. ಪ್ರಾರಂಭವಾಗಿ ಇದು ಹೆಲ್ತ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಮಲ್ಲೇಶ್ವರಂ KC general hospital ಇನ್ನಿತರ ಸರ್ಕಾರದ ಕಡೆಯಿಂದ ಇರ್ತಕ್ಕಂಥ ಹಾಸ್ಪಿಟಲ್ಗಳಲ್ಲಿ IVF treatment ಕೊಡಲಾಗುವುದು. ಇದರ ಸುವರ್ಣಾವಕಾಶ ಪಡೆಯಬೇಕು. ಇದಕ್ಕಿಂತ ಮುಂಚೆ ಖಾಸಗಿ ಆಸ್ಪತ್ರೆಯಲ್ಲಿ ಭಾಳಷ್ಟು ಹಣ ವ್ಯಯ ಮಾಡಿ ಕೂಡ ಸರಿಯಾದ ರಿಸಲ್ಟ್ ಬರ್ತಾ ಇರಲಿಲ್ಲ. ಇತ್ತೀಚೆಗೆ ಭಾಳ ಸಮಸ್ಯೆ ಎದುರಿಸಬೇಕಾಗಿ ಇತ್ತು. ಧನ್ಯವಾದ.